Welcome back to Navya Devi Prasad YouTube channel. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಥವಾ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ಬ್ಲೌಸ್ ಹೊಲಿಲಿಕ್ಕೆ ಯಾವ ರೀತಿ ನಾವು ಕಟ್ ಮಾಡ್ಬೋದು ಅನ್ನೋ ಒಂದು ವಿಡಿಯೋ ಇದು. ಬನ್ನಿ ಹಾಗಿದ್ರೆ ಈ ವಿಡಿಯೋನ ಪೂರ್ತಿ ನೋಡ್ಕೊಂಡು ಬರೋಣ. ನಾವು ಮೊದಲೇ ಅದಕ್ಕೆ ಬ್ಲೌಸಿಗೆ ಕೈ ಕಟ್ ಮಾಡಿ ಇಟ್ಕೊಂಡಿದ್ವಿ. ಅಂದರೆ ನಾವು ಚೂಡಿದಾರಕ್ಕೆ ಯಾವ ರೀತಿ ಕೈನ ಕಟ್ ಮಾಡ್ತೇವೆ, ಸೊ ಹಾಗೇನೆ ಬನ್ನಿ ಅದರ ಮುಂದಿನ ಭಾಗ ಏನು ಅಂತ ಹೇಳಿ ನೋಡ್ಕೊಂಡು ಬರೋಣ.
ಹದಿನಾಲ್ಕು ಡಿಪ್ಪಡಿ ಅಂಡತಾ ಮೂರುವರೆ ಇಂಚಿ ಹೆಚ್ಚಿಗೆ ದಿಡೊಂಡು ನಾನು ಪೀಸ್ ಇದು ಒಂಬತ್ತು ಕಾಲು ಉಂಡತಾ ಹತ್ತು ಕಾಲು ಹನ್ನೊಂದು ಕಾಲು ಹನ್ನೆರಡು ಕಾಲು ಹನ್ನೆರಡು ಕಾಲು ಹನ್ನೆರಡುವರೆ
ಹದಿಮೂರು ಹದಿನಾಲ್ಕು
ಆತ ಹೆಚ್ಚಿಗೆ ದಿಡೊಂಡು ನಾನು ಗುಡ್ತು ಹನ್ನೆರಡುವರೆ ನಿಪ್ಪಡು
ಬುಡ್ತೆ ತಿಂತು ಅವು ಇತ್ತು ಅವೇ ಬೋಡ. ಇಲ್ಲಿಂದ ಇಲ್ಲಿಗೆ ಇದಕ್ಕೆ ಎಷ್ಟು ಎಕ್ಸ್ಟ್ರಾ ಮೇಡಮ್? ಏತ್ ಎಕ್ಸ್ಟ್ರಾ?
ಮೂಜಿ ಮೂಜಿ ಇಂಚಿ ಐಕಾ ಅವು ಬ್ಯಾಕತಾ ಪ್ಲಸ್ ಒಂದು ಇಂಚು.
ಹಾ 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 ಹಾ, ಇದಕ್ಕೆ ಒಂದು ಇಂಚು ಎಕ್ಸ್ಟ್ರಾ I ಆ್ಯಡ್ ಮಾಡಲಿಕ್ಕೆ.
ಹಾಂ ಕುಂಟ ಇಪ್ಪಡು ಕುಂಟ ಇಪ್ಪಡು
ಈಗ ಮಡಿಚಲು
ಅವು ಪಿರಾವ್ಗೆ ಪೋಡು ಎದುರು ಬರೋಚಿ ನನ್ನ ಇನ್ನು ಇಂದೋದಾ ಹಾಂ ಪಿರಾವ್ಗೆ ಪಾಡ ಅಂಚನೆ ಪಾಡಿ
ಇಷ್ಟು ಅಳತೆ ಮಾಡಿ ಹೀಗೆ ಮಡಿಚಲು.
ಮುಂಚೆನೆ ಆಯ್ತಾ?
ಹ್ಞೂ ಇರ್ನಾಂಡತ ಬ್ಯಾಕೆ ಬೋಡೇನು ಅಳತಿ ಒಂದೂವರೆ ಇಡಿ
ಹ್ಮ್ ಹತ್ತು ಒಂದೂವರೆ ಇಂಚು ಜಾಸ್ತಿ ದಿಯರೆ ಅರಿಗೆ.
ಆಯ್ತು ಫ್ರಂಟ್ ತಲತ್ತಿನೇ ಪತ್ತಿಯರ್ಜಿ ಫ್ರಂಟ್ ತಲತ್ತೆ ಇನ್ನು ಮಾತ್ರ ಗುಬ್ಬಿತ ಕಡೆದು ಬಾಡಿಗೆ ಸುತ್ತಳತೆ ಪತ್ತಿಯರ ಮಾತ್ರ ಬೋಡೈನ ಬುಕ್ಕ ಬ್ಯಾಕ್ ಇರ್ತೆ ಬ್ಲೌಸ್ ತಲತ್ತೆ ಪತ್ತನ ಬ್ಯಾಕ್ ಇರ್ತೆ ಇತ್ತೆ ಮುಲ್ತು ಇಡೆಗೆ ಏತುಂಡು ಟೇಪ್
ಹಾಂ, ಹ್ಮ್ ಇದು ಹದಿನೈದು ಬರ್ತದೆ, ಹದಿನೈದು
ಟೇಪ್ ಟೇಪ್ ಟೇಪ್
ಹದಿನಾಲ್ಕು ಪ್ಲಸ್ ಒಂದು.
ಹ್ಞೂ ಬ್ಲೌಸು ಒಯ್ತು ಪತ್ತೋಡು ಹದಿನಾಲ್ಕು ಉಂಡಾ ಒಂದು ಹದಿಮೂರುವರೆ ನಾನು ಹಾಂ ಹದಿನಾಲ್ಕು ಹದಿನಾಲ್ಕಿಗೆ ಪ್ಲಸ್ ಒಂದು ಮಾಡ್ತಾರೆ ಹದಿನೈದು ಅಂಡು ಅಂಡ ಇಂದು ಬ್ಯಾಕ್ ಬ್ಯಾಕ್ ಪೀಸ್ ಮಡಿತದ್ದು ಪಿರಾವ್ ಪಾಡ್ದು ಈ ಹದಿನೈದಿಗೆ ಪ್ಲಸ್ ಒಂದೂವರೆ ಮಲ್ಪೊಡು ವಾಪಸ್.
ಹ್ಮ್ ಯಾಂಚು ಹದಿನಾಲ್ಕು ದಿಯೆ. ಹ್ಮ್ ಹ್ಮ್
ಅವು ಅವು ಫ್ರಂಟ್ ಪೀಸ್ ಫ್ರಂಟ್ ಪೀಸ್ ಮಾರ್ಕ್ ಒಂದೂವರೆ ಇಂಚು ಪ್ಲಸ್
ಹದಿನಾರುವರೆ.
ಹದಿನಾರು ಹದಿನಾರುವರೆ
ಏತಾಂಡು ಹದಿನಾರುವರೆ ಹದಿನಾರು ಹದಿನಾರುವರೆ ಅವಡು ತುಂಡು ದಿಡ್ಕ ಹನ್ನೊಂದೇ ತಿಕ್ಕೊಂಡಾಕ್ಲೆ ಹನ್ನೊಂದು
ಇನ್ನೇ ಕಟ್ ಹಾಂ
ಬೇರೆಗೆ ಏತು ಗೊತ್ತುಂಡ ನಿಜವಾದ ಮೇಡಮ್ ಹದಿಮೂರು ದೀಡ ಕಲ್ತನ ಸರಿ ನಮ್ಮ ಸರಿ.
ಹನ್ನೊಂದು ಪ್ಲಸ್ ಒಂದು ಹನ್ನೆರಡು ಅಂಡು ಅಂದ ಫ್ರಂಟ್ಗೆ ಬಂದಾಗ ಈ ಹನ್ನೆರಡು ಪ್ಲಸ್ ಒಂದೂವರೆ ಏತಂಡು ಹದಿಮೂರುವರೆ ಅವಡು.
ಹದಿಮೂರುವರೆ. ಓಕೆ ಓಕೆ.
ನೇ ಬಾರಿ ಸೊರ್ಲೆ.
ಇದು ಇಷ್ಟು ಇದು ಫ್ರಂಟ್ ಫಸ್ಟ್ ಹನ್ನೆರಡು, ಫಸ್ಟಿಗೆ ಹನ್ನೆರಡು ತಗೊಂಡಿದ್ದದ್ದು, ಅದಕ್ಕೆ ಪ್ಲಸ್ ಒಂದು ಆ್ಯಡ್ ಮಾಡಿ ಹದಿಮೂರು ಮಾಡಿದ್ದು.
ಒಂದೂವರೆ ಇಂಚು ನಿಮಗೆ ಎರಡು ಕಾಲು ತೆಗೀರಿ ಅಗಲ ಉಂಡಲ್ಲ ಎರಡು ಕಾಲು ತೆಗೀರಿ
ಇದು ಫ್ರಂಟ್ ಹದಿಮೂರು ಪ್ಲಸ್ ಅದಕ್ಕೆ
ನಿಂಗೆ ಯಾವ
ಯಾವ ರಡ್ಡು ರಡ್ಡೆ ಕಾಲು ಇಟ್ಟು ಯಾವ ಆ ಒಂತೆ ಬ್ರಾಡ್ ರಡ್ಡೆ ಮುಕ್ಕಾಲು ಇಂಚನ ಇಡೆ ಬರ್ತುನ ಅಮಿತಕ್ಕ ಓಡೆ ಬತ್ತುನ
ಒಂದೂವರೆ ಆ್ಯಡ್ ಮಾಡಿದ್ದು ಹದಿನಾಲ್ಕೂವರೆ. ಇದು ಮಡಿಚಿ ಇಟ್ಟದ್ದು ಇಲ್ಲಿ ಫಸ್ಟಿಗೆ ಅಲ್ಲಿ ಆಗ ಅಳತೆ ತೆಗೆದು ಮತ್ತೆ ಮಡಿಚಿದ್ದು, ಮಡಿಚಿ ಪ್ಲಸ್ ವಾಪಸ್ ಫ್ರಂಟಿಗೆ ಇಲ್ಲಿ ಅಳತೆ ತೆಗೆದಿರುವಂಥದ್ದು.
ಏ ಮುಲ್ಪ ಅಗಿಲ ಬತ್ತನ ತುಳು. ಹೇಗೆ ತುಂಡು ಅವು ಏತಲ್ಲ ಕಾಲು ಭಾಗನೇ ಬರ್ಪುನೈತೆ. ಕಾಲ ಒಂದನೇ ಮೂರರ ಒಂದನೇ ಭಾಗ ತುಲೆ ತುಂಡು ಒಂದು ಬಾರಿ ಬಿತ್ತದ ಮುಲ್ಪರ್ತಿದೆ ಇಲ್ಲಿ ಆರು ಉಂಟು, ಏಳು ಉಂಟು.
ನೆಕ್ಸ್ಟ್ ಒನ್ ಇದು
ಏಳುಂಟು.
ಏಳು ಪಂಡ ಬತ್ತದ ಮೂಲ ಅಗಾಲ ಬರ್ತದ.
ಏಳಿಜ್ಜಿ ಇಂದೆ ಆರೂವರೆ.
ಮುಲ್ಪ ಒಂಜಿ ಈತಿತ್ತಲ್ಲ ಬರ್ತದ, ಒಂಜಿ ಡೀಪ್ ಇದು ಡೀಪ್ ಇಜ್ಜ ಅಂಚ ವಾರೆ ಆರೇ ಪುಡ
ಕೊಲ್ಲುನ ಸರಿ ನಮ್ಮ
ನಾಲ್ಕು ಮಲ್ಪಡದೇನೆ.
ರಡ್ಡು ರಡ್ಡೆ ಕಾಲು ದೆಪ್ಲೆ. ಇಂದು ಮೂಲ ಭಯಂಕರ ಈ
ಎರಡು ಕಾಲು.
ಹ್ಮ್
ತಿತ್ತು ಬತ್ತನಂಟ ರಡ್ಡು ರಡ್ಡೆ ಕಾಲು ದೆಪ್ಲೆ. ಐದುಂಡು
ಎರಡು ಕಾಲು.
ಎರಡು
ಐದು ತಿರ್ತು ಭಾಗ ಉಂಟು
ಎರಡು ಕಾಲತ್ತ.
ಎರಡು ಕಾಲ.
ಮಿತ್ತು.
ಅತ್ತೆ ಮೇಡಮ್, ಮತ್ತೆ ಕೆಲವು ದಪ್ಪ ಇರ್ತಾರೆ, ಅಗುಲ್ನ ಉದ್ದ ಚೂರು ಜಾಸ್ತಿ ದೀವೊಡು.
ಅದರ ಕಾಲು ಭಾಗ ಆರು ಅಂತ ಹೇಳಿದ್ರೆ ನಿಜ ಅದರ ಕಾಲು ಭಾಗ ತಗೊಳ್ಳೋದು ಮೇಡಮ್ ಯಾವತ್ತಲ್ಲ.
ಅವು ಎಂಕ್ಲ ಟೀಂಕ್ ಲೆಕ್ಕ ಬೋಡು ಅಂತ ದಪ್ಪ ದಪ್ಪ ತೋಜುಂಡು ಬ್ಲೌಸ್.
ಎರಡು ಇಲ್ಲಿ ಇರುತ್ತೆ.
ನಿಮ್ಮ ಏತು ಜಾಸ್ತಿ
ಹದಿನಾಲ್ಕುವರೆ ಏಳರೊಳಗೆ ಪೂಜೆ ಜಾಸ್ತಿ
ಎರಡು ಕಾಲು ಉಂಟು.
ಹಾ,
ಬ್ಲೌಸ್ ಹದಿನಾಲ್ಕುವರೆ ಲಾಸ್ಟ್.
ಈಚೆ ಕಾಲು ಇಂಚಿ, ಈಚೆ ಅರ್ಧ ಇಂಚು, ಮುಕ್ಕಾಲು ಇಂಚು ಜಾಸ್ತಿ.
ಒಟ್ಟಿಗೆ ಮುಕ್ಕಾಲು ಇಂಚು ಎಕ್ಸ್ಟ್ರಾ ಬೇಕು.
ಮೂರು ಕಾಲು
ಮೂರು ಕಾಲು.
ಮಾರ್ಕ್ ಮಾಡಿ. ಭುಜ
ಇದು ಭುಜದ ಅಳತೆ, ಇದು ಮೂರು ಕಾಲು.
ಹಾಂ, ಐದುವರೆ ದಿನ.
ನೆಕ್ ಡೀಪ್ ಇದು
ಐದುವರೆ ಇಟ್ಟುಂಡ.
ಐದುವರೆ ಇಲ್ಲ. ಹಾಂ, ಐದುವರೆ ಇಲ್ಲ.
ಆರು ಇಟ್ಟುಂಡು, ಆರು ಉಂಟು. ಮೇಲೆ ಮೇಲೆ
ಸರಿ ಮಾಡ್ತೇನೆ, ಇಡೆ ಬರ್ತದೆ. ಬೇಕು ನೋಡಿ, ಯಾರು ಇಲ್ಲಿಗೆ ಬರ್ತದೆ.
ಐದು ಮುಕ್ಕಾಲು ಉಂಟು ಪಡ. ಐದು ಮುಕ್ಕಾಲು, ಐದು ಮುಕ್ಕಾಲು ದಿನ.
ಐದು ಮುಕ್ಕಾಲು.
ಈ ದೆನ್ನ ಪತ್ತದ ತೂತು ಕಟ್ಟಿಂಗ್ ಹೋಗ್ಬೋದು.
ಇದು ನೆಕ್ ಡೀಪ್ ಆರು ಉಂಟು ಅಷ್ಟೇ, ಎಂತ ಎಕ್ಸ್ಟ್ರಾ ಸೇರಿಸ್ಲಿಕ್ಕಿಲ್ಲ.
ನೆಕ್ ಹಾಂ, ಅಷ್ಟೇ. ಗೆರೆ. ಅವು ಬುಕ್ಕದೆನ್ನ ಈ ಪಟ್ಟಿನ ತೂತು ಕಟ್ಟುವಂತ
ಇದು ನೆಕ್ ಡೀಪ್ ಅಳತೆ ತೆಗೆದಿರುವಂಥದ್ದು ಆರು.
ಆರು ಬೇಡ, ಆರೂವರೆ.
ಏನು ಅಮ್ಮನ ಕೊಡ.
ಹ್ಞೂ, ಬುಕ್ಕದೆನ್ನದಾಯ್ತು ಗೊತ್ತದ.
ಬಟ್ಟೆ ಹೀಗೇನೆ.
ಈ ಪಟ್ಟಿ ತಾತ ಅಡ್ಜಸ್ಟ್ ಮಾಡಿ ಕಟ್.
ಶೋಲ್ಡರ್ ಆರು.
ಇಲ್ಲ ಇಲ್ಲ, ಶೋಲ್ಡ್ರಿಗೆ ಎಲ್ಲಿ ಸೇರಿಸುದು?
ಶೋಲ್ಡರಿಗೆ ಎಂತ ಸೇರಿಸ್ಲಿಕ್ಕಿಲ್ಲ, ಅದೆಷ್ಟು ಅಳತೆ ಉಂಟು ಅಷ್ಟೇ ತೆಗಿಲಿಕ್ಕೆ.
ಅವು ಮೂಲೆ ಉಂಟದೆ. ಇದೆಲ್ಲ ಇದೆಲ್ಲ ಮಾರ್ಕ್ ಮಾಡ್ಕೊಳ್ಳಿ ಫಸ್ಟ್.
ನಂದ
ಅಲ್ಲಿ ಒಂಬತ್ತು ಕಾಲು ಮಾರ್ಕ್ ಮಾಡಿ ಅವನೇ ಕೊಡು ನಮ್ಮ ಸ್ಟಾರ್ಟಿಂಗ್ ಈಡೆಗದ.
ಇದು ಗುಬ್ಬಿಯಿಂದ ಹಿಡ್ದಿರೋದು ಒಂಬತ್ತು ಕಾಲು.
ಒಂಬತ್ತು ಕಾಲು ಮಾರ್ಕ್ ಮಾರ್ಕ್ ಮಾಡೋದು. ಒಂಬತ್ತು ಕಾಲು ಮಾರ್ಕ್ ಮಾಡು.
ಅದು ಇದು ಎದೆಯ ಸುತ್ತಳತೆ ಅಂತ ಹೇಳ್ತೇವೆ ನಾವು.
ಈಗ ಐದು ತರ ಅಂದ್ರೆ ಭಯಂಕರ ಕಮ್ಮಿ ಉಂಟು.
ಚೂಡಿಯಲ್ಲೆಲ್ಲ ಅಳತೆ ತೆಗೆದಿದ್ದೇವೋ ಎದೆಯ ಸುತ್ತಳತೆ ಸೇಮ್ ಹಾಗೇನೆ ಅದು ಕೂಡ ಗುಬ್ಬಿಯಿಂದ ಹಿಡಿಯುವಂಥದ್ದು ಅಳತೆ. ಪ್ಲಸ್ ಎಷ್ಟಂತೆ ಎಕ್ಸ್ಟ್ರಾ? ಮೂರ ಎರಡ
ಇರೆಗು ವಿಡಿಯೋಗೆ ಇತ್ತು ಬರ್ಕೊಂಡು ಇಪ್ಪಡದ ಫುಲ್ ಇಪ್ಪಡದ.
ಪ್ಲಸ್ ಮೂರು.
ಒಂದು ಇಂಚ ಮಾರ್ಕ್ ಅಂತ ಇಂಚ
ಎಳ್ದು ಹಿಡಿಬೇಕು ಹೀಗೆ.
ಹಾಂ
ಇದೆಲ್ಲ ಮಾರ್ಕೊಂಡು ಇದೆಲ್ಲ ಇಂಚ ಅನ್ಕೊ. ಮಿತ್ತು ಆಪದಲ್ಲ ಚೇಂಜ್ ಅನ್ಕೊಡಮ್ಮ.
ಹಾಂ ಓಕೆ. ಒಂಬತ್ತು ಕಾಲು ಪ್ಲಸ್ ಮೂರು.
ಪ್ಲಸ್ ಮೂರು.
ಇದು ಪೆನಲ್ ಪಟ್ಟಿ. ಕೆಳಗಿನಿಂದ ಮೇಲೆಗೆ ಫಸ್ಟ್ ಒನ್ ಮೂರುವರೆ, ಆಮೇಲೆ ಮಿಡಲ್ ಮೂರು, ಆಮೇಲೆ ಮೂರುವರೆ. ಇಲ್ಲಿ ಡೂಮ್ ಶೇಪ್ ಕೊಡಬೇಕು. ನೆಕ್ಸ್ಟ್ ಅಲ್ಲ ಶೇಪ್ ಕೊರ್ಲೆ ಯಶಿನಕ.
ಮೂರು ಶೇಪ್ ಕೊರ್ಪನ.
ಹಾಂ
ಅರ್ಧ ಇಂಚಿನ ಒಂದು
ಇಲ್ಲಿ
ಇತ್ಯೋ.
ಅವು ರಾಂಗಿ ಎನ್ನ ಒಂದು ರಾಂಗ್.
ಇದು ಅಲ್ಲಿ ಅರ್ಧ ಮತ್ತು ಒಂದು ಇಂಚು ಶೇಪ್ ಕೊಡಲಿಕ್ಕೆ.
ಆ ಮೇ ಮೇಲ್ಡೆ
ಇಲ್ಲಿ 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 ನಾಲ್ಕು ಪೀಸನ್ನು ಕೂಡ ಒಟ್ಟಿಗೆ ಕಟ್ ಮಾಡೋದು
ಒಂದಿತ್ತೆ ನಾಲ್ಕು ಇಂಚು.
ಮಾಡಬೇಕು.
ಕವಿತೆ, ಈ ಪೀಸ್ ಓಡೆ ಬರ್ಪುಂಡು.
ಬೆಕ್ಕು ಪಟ್ಟಿ.
ಇಲ್ಲಿ ಅರ್ಧ ಅಷ್ಟೇ ಓಪನ್ ಮಾಡಲಿಕ್ಕೆ, ಇಲ್ಲಿ ತನಕ ಮಾತ್ರ ಓಪನ್ ಮಾಡಲಿಕ್ಕೆ.
ರಡ್ ರಡ್ ಪಟ್ಟಿ ಬೋಡು ಬೇರೆ. ರಡ್ ರಡ್ ಪೀಸ್ ದಾಯ್ತು ಪೆನಲ್
ಪೆನಲ್ ಪಟ್ಟಿಗೆಗ್ಲ ಬೋರ್ಡ್
ಫಸ್ಟಿಗೆ ನಾಲ್ಕು ಪೀಸ್ ಒಟ್ಟಿಗೆ ಕಟ್ ಮಾಡಿ, ಆಮೇಲೆ ಮೇಲಿನ ಎರಡು
ಪಟ್ಟಿ ಬೋಡದ.
ಪೆನಲ್ ಪಟ್ಟಿಗೆ ನಮ್ಮ ಬಾಕಿದೆಲ್ಲ ಅಂದು ಬರ್ಪುನತೆ.
ಪೀಸ್ ಮಾತ್ರ ಕಟ್ ಮಾಡಲಿಕ್ಕೆ. ಇದು ಅರ್ಧ ಇಂಚಲ್ಲಿ.
ಓಲ ಅತ್ತು ಪೆನಲ್ ಪಟ್ಟಿ.
ಇಂದಿತ್ತೆ ಪೋಪು ಜಾದು.
ಇದು ಕಚ್ ಮಾರ್ಕ್ ಕೊಡೋದು ಇಲ್ಲಿ ಮಿಡಲ್.
ಅದೇ ಇನಿ ಬಾರಿ ಶೋಕಿತ್ತು ಕಲ್ಪಂದೆ ನಮ್ಮ ಮೊಟ್ಟುಡು ಬ್ಲೌಸ್ ಚೂರು ಅಂಚಿಂದೆ.
ಚೆನ್ನಾಗಿ ಕೊಡು ಮಾರ್ರೆ, ಸತ್ಯ ಇರು ಬ್ಲೌಸ್ ಕಲ್ಪುಜಿ.
ಬಿರು.
ನೋಡಿ, ಇದು ಹೀಗೆ ಕಟ್ ಮಾಡಲಿಕ್ಕೆ ಎಲ್ಲ
ನಾಲ್ಕು ಮತ್ತೆ ಮೂರುವರೆನಾ? ಹಾ. ಹೆಚ್ಚಿಗೆ ಪೀಸ್.
ನಾಲ್ಕು ಮೂರುವರೆ ಅಂಚಲ ದೀಪೆರ್.
ನಾಲ್ಕು ಪೀಸ್ ಎಲ್ಲ ಕೂಡ.
ಇದು ನಾಲ್ಕು ಮೂರದೇ ಪರಬ್ಜ.
ಅವು ನಾಲ್ಕು ಕಾಲು ಹೋಗ್ಬಿಡು ಶೇಪ್.
ಇದು ಇದು ಪೆನಲ್
ಅವ
ನಮ್ಮ ಡಿಸೈಡ್ ಮಾಡ್ತಾರ.
ಪಟ್ಟಿಯ ಅಳತೆ ತೆಗೆಯೋದು ಇಲ್ಲಿ ಬ್ಲೌಸ್ ಇದು.
ನಮ್ಮ ಡಿಸೈಡ್ ಅಂತೆ ಅದು ಪಂಡ ಅಂಚಿನ ಹೊರ.
ಮುಲ್ತಿಡೆ ಒಂದು ಇಂಚು ಬಿಡಿಯರ್, ಮುಲ್ತಿಡೆ ಎರಡೂವರೆ ಇಂಚು, ಮುಲ್ತಿಡೆ ಒಂದೂವರೆ ಇಂಚು ಅಂಚ.
ಹ್ಮ್. ಮುಲ್ತಿಡೆ ಒಂದೂವರೆ, ಒಂದು, ಒಂದು ಎರಡೂವರೆ.
ಹ್ಞೂ ಹ್ಞೂ ಎರಡೂವರೆ.
ಹಾ,
ಬುಡ್ದು ಕಟ್ಟುವ ಅಂತಲ್ಲ ಅಲ್ಲಿ ಮಾರ್ಕು ಅಂತಲ್ಲ ಇಂಚು ಕೊರ್ಲೆಗೆ ಟೇಪು ತೂಕ ನಡ್ತಂತ ಒಂದು ಮುಲ್ತು ಉಂದಿತ್ತೆ ಮಿಡ್ಲ್ ಪಾಯಿಂಟ್ ದಿಟ್ಟಿ ಏತುಂಡು.
ಗೊತ್ತಂಡ. ಹಾ. ಹನ್ನೆರಡು ಮುಗ್ಲಲ್ಲ ಹನ್ನೆರಡು ಸರಿಯಾ ಮುಗ್ಲಲ್ಲ ಹನ್ನೆರಡು.
ಮೊದಲು ಎಲ್ ಮೂರು ಇಂಚೆ ಮೂರು ಇಂಚು ಬರ್ಪುನ. ಹ್ಞೂ ಮುಲ್ತು ಈಡೆಗು ಒಂದು ಇಂಚು ಒಂದು ಈಡೆ ಹಾಕು. ಮುಲ್ತು ಇಡಂತೂ ಸುಮಾರು ಉದ್ದ ಹಾಕು.
ಆರ ರಾಕೆ ರೆಡಿ ಆತು.
ಎರಡು ಎರಡು ಇಂಚು. ಹ್ಞೂ ಒಂದು ನಾನು ಮೂಲಂಜಿ ಮಾರ್ಕ್ ಕೊರ್ಪುಂಡು ನೆಕ್ಲ ಮುಲ್ತಿಡೆ ಒಂದೂವರೆ ಇಂಚು ಹಾಕು.
ಒಂದು.
ಒಂದೂವರೆ ಇಂಚು.
ಇಂದೇ ಅಲ್ಲ ಆರು ಪಾಡ್ನೆ ತರ ಮೂಲಿತ ಗೊತ್ತಾನ ನಂಗೆ.
ಹ್ಞೂ ಎರಡು ಅಂತಿದೆ ಮೂಲ ಒಂದೂವರೆ ಇಂಚೆ ಪಾಡ್ತು. ಇಡೆ ಒಂದೂವರೆ ಇಂಚು. ಅಕ್ಕಿ ಇಡೆಗೆ ಖರ್ಚು ಮಾಡ್ಕೊಂಡು ಇದನ್ನ ಇಂಚ ಪತ್ತದು ಈತ ಈತ ಭಾಗ ಬಿಡ್ದು ಕಾಲು ಭಾಗ ಈತ ಭಾಗ ಬಿಡ್ದು ಇಡಂಜಿ ಖರ್ಚು ಮಾಡ್ಕೊಡೋಣ ಅಲ್ಪ ಒಂದು ಇಂಚ. ಹ್ಞೂ ನಮಕ್ ಮುಲ್ತು ರಡ್ಡರೆ ಇಂಚು ಬಿಡ್ತು ಇಂಚ ಇದು ಮೂರು ಬರ್ತದೆ.
ಏತು ಬುಡ್ದು ಪಚ್ಚ
ಹಾ, ಬೊಕ್ಕ ಅಲ್ಪ ನಡು ಸೆಂಟ್ರಿಗೆ ಪಾಯಿಂಟ್.
ಮೂಜರೆಟ್ ಮಿಡ್ಲ್ ಮಾರ್ಕತೆ ಮೇಡಮ್, ಮೂಜರೆಟ್ ಮಿಡ್ಲ್ ಮಾರ್ಕದ.
ಇಲ್ಲಿಂದ ಇಲ್ಲಿ ಇಲ್ಲಿಂದ ಇಲ್ಲಿಗೆ ಮೂರು ಇಂಚು, ಆಮೇಲೆ ಇಲ್ಲಿಂದ ಇಲ್ಲಿಗೆ ಒಂದೂವರೆ, ಇಲ್ಲಿಂದ ಇಲ್ಲಿಗೆ ಒಂದೂವರೆ, ಇಲ್ಲಿಂದ ಇಲ್ಲಿಗೆ ಎರಡೂವರೆ, ಇಲ್ಲಿಂದ ಇಲ್ಲಿಗೆ ಒಂದೂವರೆ ಇಂಚು.
ಕಮ್ಮಿ ಆಗುತ್ತೆ. ಅರ್ಥ ಆಯ್ತು, ಟೆನ್ಷನ್ ಆಗ್ತದೆ.
ಅದೇ ನಮ್ಮ ಮಗನ
ಆಮೇಲೆ ಜೋಡಿಸ್ಲಿಕ್ಕೆ ಈ ಥರ
ಗ್ರೇ ಅಂತೀರಾ? ಪಾಯಿಂಟ್ ಹಿಡಿದು ಒಂದೂವರೆ ಇಂಚಿಗೆ ಮಾರ್ಕು. ಇದು ಒಂದೂವರೆ ಇಂಚು. ಅಲ್ಲ ಅಲ್ಲ, ಈ ಪಾಯಿಂಟ್ ಪಾಯಿಂಟ್
ನೋಡಿ ಹೀಗೆ. ಮೇಲೆ ಫುಲ್ ಕಟ್ ಮಾಡಲಿಕ್ಕಿಲ್ಲ, ಇಷ್ಟೇ ಕಟ್ ಮಾಡಲಿಕ್ಕಿರುವಂಥದ್ದು.
ಪೀಸ್
ಓಪನ್ ಮಾಡುವಾಗ ಹೀಗೆ ಬರಬೇಕದು.
ಒಂದು ಇಂಚು ಒಂದು ಚೂರು ಬಾ ಇದನ್ನು ಬುಂಡ ನಿಕ್ಲೆ ಕರೆಕ್ಟ್ ತಿಕ್ಕೊಂಡು ಈ ರೀತಿ ಕಟ್ಟುವಂತಂದ್ರೆ ಈ ಮಾರ್ಕ್ ಮಲ್ತೊಂಡಿ ನಾನು.
ಹಾಂ,
ಚೂರು ಕಮ್ಮಿ ಅನ್ ಮಿತ್ತು ದೀಪೆ.
ನಾಲ್ಕು ಕಾಲು ನಾಲ್ಕು ಕಾಲು
ಪ್ಲಸ್ ಅರ್ಧ.
ಏನ ಓ ಐಕೆ ಚೂರು ಕಮ್ಮಿ ಅಂತನಾ?
ಮಡಿಚ್ಲಿಕ್ಕೆ ರೆಡಿ. ಅರ್ಧ ಇಂಚು ಸ್ಟಿಚ್ಚಿಗೆ ಜಾಸ್ತಿ ಆಗಿದೆ.
ಹಾಂ, ನಾಲ್ಕೂವರೆ ಪ್ಲಸ್ ಅರ್ಧ ಐದು.
ಆಯ್ತು. ಹಾ.
ನೆಕ್ಸ್ಟ್ ಅದಾಯಿತು. ನೆಕ್ಸ್ಟ್
ಮೂರುವರೆ ಎಟ್ಟೆ.
ಮತ್ತೆ
ಆಗ ಭುಜ ಎರಡು ಕಾಲಾದ್ರೆ
ಎರಡು ಕಾಲು ಎರಡು ಕಾಲಿ ಮುಲ್ಲ.
ಅಲ್ಲಿ ಎರಡು ಕಾಲು ತಗೊಳ್ಳಿಕ್ಕೆ. ಹಾ, ಕಟ್ ಮಾಡಿ
ಅವು ಪೊಕ್ಕಡೆ ಪಾಡ್ನೆ.
ಜೇನ ಇಂಚ ಇಂಚ ಇಂಚನೆ ಬರೋದು
ಅದನ್ನು ಸೇರಿಸ್ಲಿಕ್ಕೆ.
ಆಯ್ತು ಅನ್ಪುಣ.
ಇದೆಲ್ಲ ಕೆಳಗಿನಿಂದ ಅದು ಟೆಕ್ಸ್ ತೆಗೆಯುವಂಥದ್ದು. ನಾಲ್ಕು, ಆ, ಇದು ನಾಲ್ಕೂವರೆ ಕೆಳಗಿನಿಂದ ಅಳತೆ ತೆಗೆದದ್ದು ನೋಡಿ ಈ ಥರ.
ನಾಲ್ಕುಂಟು, ನಾಲ್ಕು.
ಹಾ,
ಕಾಂಚಿಗ್ಲ ಪಾಡೊಲಿ ಮಾರ್ಕ್, ಈ ಪೀಸ್ಗ್ಲ ಪಾಡೊಲಿ.
ಇಲ್ಲಿ ಅರ್ಧ ಅರ್ಧ ಇಂಚು ತಗೊಳ್ಳಿ, ಇಲ್ಲಿ ಅರ್ಧ ಅರ್ಧ ಇಂಚು ತಗೊಳ್ಳಿ. ಇದು ಬ್ಯಾಕ್ ಸೈಡ್ ಈ ಥರ ಕಟ್ ಮಾಡಿ. ಓಕೆ, ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.
ಕಷ್ಟ ಮಾಡಿ.